ನಮಸ್ಕಾರ ಕರ್ನಾಟಕ. ಇವತ್ತೊಬ್ಬ ಬೋಳಿ ಮಗ ಸೋಷಿಯಲ್ ಮೀಡಿಯಾದಲ್ಲಿ ಎಂಟ್ರಿ ಕೊಡ್ತಾನೆ ಮತ್ತು ತಾನು ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ಈ ಗ್ಯಾಮ್ಲಿಂಗ್ ಮುಖಾಂತರ ಲಾಸ್ ಆಗಿದ್ದೀನಂತ. ಅಷ್ಟೇ ಅಲ್ಲ, ಜನರ ಮುಂದೆ ತಾನೊಂದು ನಕಲಿ ಚಿನ್ನಗಳನ್ನು ಧರಿಸಿ ಅವರ ಮುಂದೆ ಯಾವ ರೀತಿ ಅಂದ್ರೆ ಅವರನ್ನು ಯಾಮಾರಿಸುವಂತಹ ರೀತಿಯಲ್ಲಿ ಮುಗ್ಧ ಜೀವಗಳ ಮನಸ್ಸನ್ನು ಕಸಿದುಕೊಳ್ತಾನೆ. ಸೊ ಅದನ್ನು ನೀವು ಈ ಒಂದು ವಿಡಿಯೋ ಮುಖಾಂತರ ನೋಡ್ಕೊಂಡು ಬನ್ನಿ.
ಎಲ್ಲ ಇವ- ಇವಾಗ ಏನಾಯ್ತು, end of the day full zero. ಅದನ್ನ ಅದನ್ನ ನನ್ಗೆ ಅದರಿಂದ ಹೊರಗಡೆ ಬರಕ್ಕಾಗ್ದಲೆ ಬೆಂಗಳೂರಿಗೆ ಬಂದು ಟ್ರಕ್ ಓಡ್ಸೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹೌದು ಸ್ನೇಹಿತರೆ, ನಾನು ಮಾತಾಡ್ತಿರೋದು Kiran Hedadalu ಬಗ್ಗೆ. ಈತ ಎಷ್ಟು ದೊಡ್ಡ ನೀಚ ಕೆಟ್ಟ ಕೆಲಸ ಮಾಡಿದಾನಂದ್ರೆ, ಜನರ ನಂಬಿಕೆಗೆ ದ್ರೋಹ ಬಗೆದಲ್ಲದೆ ನಾನು ಫ್ರೀಡಂ ಪಾರ್ಕ್ ನಲ್ಲಿ ಈ ಗ್ಯಾಮ್ಲಿಂಗ್ ವಿರುದ್ಧ ಪ್ರತಿಭಟನೆ ಮಾಡ್ತೀನಿ ಅಥವಾ ಗುಡ್ಡೆ ಕೀಳ್ತೀನಿ ಅಂತ ಹೇಳ್ಕೊಂಡು ಸೋಷಿಯಲ್ ಮೀಡಿಯಾದ ಮುಖಾಂತರ ಸ್ಕ್ಯಾನರ್ ಹಾಕೊಂಡು ಹಣ ಕೇಳಿದ್ದಾನೆ. ಪಾಪ ಅದೆಷ್ಟೊಂದು ಜನ ನಂಬ್ಕೊಂಡು ಆತ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಸೊ ಗ್ಯಾಮ್ಲಿಂಗ್ ಅನ್ನು ನಿಲ್ಲಿಸಬಹುದು ಎನ್ನುವಂತ ಆ ಒಂದು ಪ್ರತಿಭಟನೆಗೋಸ್ಕರ ಹಣ ಹಾಕ್ತಾರೆ. ಆದ್ರೆ ಆತ ಧರಿಸಿದಂತಹ ಮುಖವಾಡ ಯಾವ ರೀತಿ ಇರುತ್ತೆ ಅಂದ್ರೆ ನಕಲಿ ಮುಖವಾಡ ಧರಿಸಿರ್ತಾನೆ ಸ್ನೇಹಿತರೆ. ಸೊ ತಾಯಿ ಅಂದ್ರೆ ಕೇವಲ ಎರಡು ಅಕ್ಷರ ಅಲ್ಲ ಸ್ನೇಹಿತರೆ, ಆಕೆಯು ಪ್ರತಿಯೊಂದು ಮಕ್ಕಳ ತ್ಯಾಗ ಮತ್ತು ಪ್ರೀತಿಯ ಸ್ವರೂಪಳಾಗಿರ್ತಾಳೆ. ಸೊ ಹಾಗಿರುವಾಗ ಅದೆಷ್ಟೊಂದು ತಾಯಂದಿರ ಕಣ್ಣೀರು ಆತನಿಗೆ ಖಂಡಿತ ಆ ಶಾಪ ತಟ್ಟೆ ತಟ್ಟುತ್ತೆ ಎಂದು ಹೇಳುತ್ತಾ, ಸೊ ಇದೇ ರೀತಿಯಂತಹ ಮತ್ತಷ್ಟು ವಿಡಿಯೋಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೆ take care and keep watching SkShadzz more updates.